ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೌಮ್ಯ. ಪಾಪ್ಯುಲರ್ kannada ಟಿವಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗ ನಡೆಯುತ್ತಿರುವುದು ಅಗ್ನಿ ಪರೀಕ್ಷೆಯೋ ಅಥವಾ ದೊಡ್ಡ ಬದಲಾವಣೆಯ ಮುನ್ಸೂಚನೆಯೋ? ಎರಡು ಸಾವಿರದ ಇಪ್ಪತ್ತರ ಮಹಾಶಿವರಾತ್ರಿ ಕಳೆದ ಮೇಲೆ ನಿಮ್ಮ ಜಾತಕದಲ್ಲಿ ಒಂದು ಸಂಚಲನವೇ ಸೃಷ್ಟಿಯಾಗಲಿದೆ. ಜನ್ಮಶನಿಯ ಪ್ರಭಾವದಿಂದ ಕಂಗಾಲಾಗಿರುವ ನಿಮಗೆ ಕೈ ಹಿಡಿಯಲು ಗುರುದೇವನು ಸಜ್ಜಾಗುತ್ತಿದ್ದಾನೆ. ನೀವು ಇಷ್ಟು ದಿನ ಕಾಯುತ್ತಿದ್ದ ಆ ಒಂದು ಶುಭವಾರ್ತೆ ಈ ಶಿವರಾತ್ರಿಯ ನಂತರವೇ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆಯೇ? ಶನಿಯ ಕಠಿಣ ಶಿಕ್ಷೆ ಮತ್ತು ಗುರುವಿನ ರಕ್ಷಾ ಕವಚದ ನಡುವೆ ನಿಮ್ಮ ಭವಿಷ್ಯದ ಹಾದಿ ಹೇಗಿರಲಿದೆ? ನಿಮ್ಮ ಉದ್ಯೋಗ, ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಯ ಕಂಪ್ಲೀಟ್ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಗ್ರಹಗಳ ಸಂಚಾರ. ಮೀನರಾಶಿಯವರಿಗೆ ಪ್ರಸ್ತುತ ಶನಿ ಮಹಾತ್ಮನು ನಿಮ್ಮ ರಾಶಿಯಲ್ಲಿ ನೆಲೆಸಿದ್ದಾನೆ. ಇದನ್ನು ನಾವು ಜನ್ಮಶನಿ ಎನ್ನುತ್ತೇವೆ. ಅಷ್ಟೇ ಅಲ್ಲದೆ ಜೂನ್ ತಿಂಗಳವರೆಗೆ ನಿಮ್ಮ ರಾಶ್ಯಾಧಿಪತಿ ಗುರುವು ವೃಷಭ ರಾಶಿಯಲ್ಲಿರುತ್ತಾನೆ. ಆ ನಂತರ ಮಿಥುನಕ್ಕೆ ಪ್ರವೇಶ ಮಾಡುತ್ತಾನೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಶಿವರಾತ್ರಿಯ ನಂತರ ಶನಿ ಕೆಟ್ಟ ದೃಷ್ಟಿಗಿಂತಲೂ ಗುರುವಿನ ಕೃಪೆ ನಿಮಗೆ ಒಂದು ದೊಡ್ಡ ರಕ್ಷಣೆಯಾಗಿ ನಿಲ್ಲಲಿದೆ. ವೃತ್ತಿ ಮತ್ತು ಉದ್ಯೋಗ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗಸ್ಥರಿಗೆ ಶಿವರಾತ್ರಿಯ ನಂತರ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಿಯೇ ಇರುತ್ತದೆ. ನಿಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ನೀವು ಹಗಲಿರುಳು ಶ್ರಮ ಪಡಬೇಕಾದ ಪರಿಸ್ಥಿತಿ ಬರಬಹುದು. ಆಫೀಸ್ನಲ್ಲಿ ಸಹೋದ್ಯೋಗಿಗಳ ಜೊತೆ ಸಣ್ಣಪುಟ್ಟ ಮಾತು ಚಕಮಕಿ ನಡೆಯಬಹುದು. ಆದರೆ ನೀವು ಮೌನವಾಗಿದ್ದಷ್ಟು ನಿಮಗೆ ಲಾಭ ಹೆಚ್ಚು. ಇನ್ನು ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಜೂನ್ ನಂತರ ಶುಭಕಾಲ ಆರಂಭವಾಗಲಿದೆ. ವ್ಯಾಪಾರ ಮತ್ತು ವ್ಯವಹಾರ. ವ್ಯಾಪಾರ ಮಾಡುವವರು ಈ ಅವಧಿಯಲ್ಲಿ ಸ್ವಲ್ಪ ವೇಟ್ ಅಂಡ್ ವಾಚ್ ನೀತಿಯನ್ನು ಅನುಸರಿಸುವುದು ಒಳ್ಳೆಯದು. ದೊಡ್ಡ ಮಟ್ಟದ ಹಣ ಹೂಡಿಕೆ ಮಾಡುವ ಮುನ್ನ ಅನುಭವಸ್ಥರ ಸಲಹೆ ಪಡೆಯಿರಿ. ಹಳೆಯ ಉದ್ಯಮವನ್ನು ಸುಧಾರಿಸಿಕೊಳ್ಳುವತ್ತ ಗಮನಹರಿಸಿ. ಹೊಸ ಪ್ರಯೋಗಗಳಿಗೆ ಇದು ಸಕಾಲವಲ್ಲ. ಪಾಲುದಾರರ ಜೊತೆ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ಕೃಷಿ ಕ್ಷೇತ್ರ. ನಮ್ಮ ಅನ್ನದಾತರಿಗೆ ಈ ಕಾಲವು ಸಾಧಾರಣ ಫಲ ನೀಡಲಿದೆ. ನೀವು ಪಟ್ಟ ಶ್ರಮಕ್ಕೆ ಖಂಡಿತವಾಗಿಯೂ ತಕ್ಕ ಪ್ರತಿಫಲ ಸಿಗುತ್ತದೆ. ಬೆಳೆಗಳ ವಿಷಯದಲ್ಲಿ ಪ್ರಕೃತಿಯ ಸಾಥ್ ನಿಮಗೆ ದೊರೆಯಲಿದೆ. ಜಮೀನಿಗೆ ಸಂಬಂಧಿಸಿದ ದೀರ್ಘಕಾಲದ ವಾದಗಳಿದ್ದರೆ ಅವು ಈ ಸಮಯದಲ್ಲಿ ಇತ್ಯರ್ಥವಾಗುವ ಸಾಧ್ಯತೆ ಹೆಚ್ಚಿದೆ. ಆರೋಗ್ಯ. ಜನ್ಮಶನಿಯ ಪ್ರಭಾವವಿರುವುದರಿಂದ ಆರೋಗ್ಯದ ಕಡೆ ಕಿಂಚಿತ್ತೂ ನಿರ್ಲಕ್ಷ್ಯ ಬೇಡ. ಮುಖ್ಯವಾಗಿ ಕಾಲು ನೋವು, ಕೀಲುಗಳ ಸಮಸ್ಯೆ ಅಥವಾ ಮಾನಸಿಕವಾಗಿ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ದಿನಕ್ಕೆ ಕನಿಷ್ಠ ಹದಿನೈದು ನಿಮಿಷ ಯೋಗ ಅಥವಾ ಧ್ಯಾನ ಮಾಡುವುದನ್ನು ರೂಢಿಸಿಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತದೆ. ಕೌಟುಂಬಿಕ ಜೀವನ. ಕುಟುಂಬದಲ್ಲಿ ಎಲ್ಲವೂ ಮಿಶ್ರ ಫಲ. ಸಂಗಾತಿಯ ಜೊತೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೂ ಪ್ರೀತಿಯಿಂದ ಸಂಭಾಷಿಸಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನೀವು ಈಗ ತೆಗೆದುಕೊಳ್ಳುವ ನಿರ್ಧಾರ ಅವರ ಭವಿಷ್ಯದ ಭದ್ರ ಬುನಾದಿಯಾಗಲಿದೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಅದೃಷ್ಟದ ಅಂಶಗಳು. ಅದೃಷ್ಟದ ಸಂಖ್ಯೆ ಮೂರು ಮತ್ತು ಏಳು. ಅದೃಷ್ಟದ ದಿನ ಸೋಮವಾರ ಮತ್ತು ಗುರುವಾರ. ಅದೃಷ್ಟದ ಬಣ್ಣ ಹಳದಿ ಮತ್ತು ಕೆನೆ ಬಣ್ಣ, ಕ್ರೀಮ್ ಕಲರ್. ಸರಳ ಪರಿಹಾರಗಳು, ರೆಮಿಡೀಸ್.
ನಿಮ್ಮ ಸಂಕಷ್ಟಗಳು ದೂರವಾಗಿ ಗುರುವಿನ ಕೃಪೆ ಪಡೆಯಲು ಈ ಸರಳ ಕ್ರಮಗಳನ್ನು ಅನುಸರಿಸಿ. ಒಂದು, ಪ್ರತಿ ಶನಿವಾರ ಶನಿದೇವನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಪ್ರಾರ್ಥಿಸಿ. ಎರಡು, ಮಹಾಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಹಾಲು ಮತ್ತು ಜೇನುತುಪ್ಪದಿಂದ ಅಭಿಷೇಕ ಮಾಡಿ. ಮೂರು, ಪ್ರತಿ ಗುರುವಾರ ನಿರ್ಗತಿಕ ವಿದ್ಯಾರ್ಥಿಗಳಿಗೆ ಓದಲು ಬೇಕಾದ ಪುಸ್ತಕ ಅಥವಾ ಪೆನ್ನುಗಳನ್ನು ದಾನ ಮಾಡಿ. ಇದರಿಂದ ನಿಮ್ಮ ಗುರುಬಲ ಹೆಚ್ಚುತ್ತದೆ. ನೋಡಿದ್ರಲ್ಲ ಮೀನರಾಶಿಯವರೇ, ಶನಿಯು ನಿಮಗೆ ಶ್ರಮ ನೀಡಿದರೂ ಗುರುವು ನಿಮ್ಮನ್ನು ಕೈ ಹಿಡಿದು ನಡೆಸುತ್ತಾನೆ. ಭಕ್ತಿ ಮತ್ತು ತಾಳ್ಮೆಯಿಂದ ಈ ಸಮಯವನ್ನು ಗೆಲ್ಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಇನ್ನು ಹೆಚ್ಚಿನ ರಾಶಿ ಭವಿಷ್ಯದ ಅಪ್ಡೇಟ್ಗಳಿಗಾಗಿ ನಮ್ಮ ಪಾಪ್ಯುಲರ್ kannada ಟಿವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಧನ್ಯವಾದಗಳು. ನಾನು ನಿಮ್ಮ ಸೌಮ್ಯ.